ರಾಮಚಂದ್ರ ಆಚಾರ್ಯ ಮತ್ತು ಜಾನಕಿ ದಂಪತಿಗಳಿಗೆ ಇಂದು ಎಲ್ಲಿಲ್ಲದ ಆನಂದ ಮನೆ ತುಂಬ ತುಂಬಿದೆ. ಅಂತೂ ತಮ್ಮ ಮಗಳಿಗೆ ಸಾಹಿತ್ಯಾಳಿಗೆ ಕಂಕಣ ಬಲ ಕೂಡಿ ಬಂದಿತು. ಅದು ತಾನಾಗಿಯೇ ಹುಡುಕಿಕೊಂಡು ಬಂದಂತಹ ಸಂಬಂಧ ಎಂದು ಅವರ ಸಂತೋಷವಂತೂ ಹೇಳತೀರದು. ಆಚಾರ್ಯರ ದಂಪತಿಗಳ ಮಗಳು ಸಾಹಿತ್ಯ ಬಾಲ್ಯದಿಂದಲೇ ತುಂಬ ಚೂಟಿ, ಆದರೆ ಅಷ್ಟೇ ಮುಗ್ಧ ಮನಸ್ಸು ಅವಳದ್ದು. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದೊಂದಿಗೆ ಇರುವಳು. ಇನ್ನು ನೋಡಲು ಅಷ್ಟು ಸುಂದರ ಲಕ್ಷಣವೂ ಆಗಿದ್ದ ಸಾಹಿತ್ಯಗೆ ಅವಳ ಅಂತರದ ಗುಣಗಳು ಅವಳ ಸೌಂದರ್ಯವನ್ನು ಇನ್ನೂ ಹಿಮ್ಮಡಿಸಿತು. ಇವೇ ಗುಣಗಳು ಸತ್ಯಮೂರ್ತಿಯವರಿಗೆ ಸಾಹಿತ್ಯಳೆಡೆಗೆ ಸೆಳೆದಿದ್ದು. ಸತ್ಯಮೂರ್ತಿಯವರು ಅಗರ್ಭ ಶ್ರೀಮಂತರು, ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯ ಮಾಲೀಕರು. ಅವರ ಧರ್ಮಪತ್ನಿ ಶೈಲಜಾ, ತಾಯಿ ಶಾರದಾದೇವಿ. ಇವರಿಗೆ ಒಬ್ಬನೇ ಮಗ ಚಿರು. ಸತ್ಯಮೂರ್ತಿ ತಮ್ಮ ಮಗನಿಗೆ ಒಳ್ಳೆಯ ಗುಣಲಕ್ಷಣ ಇರುವ ಓದುತ್ತಿರುವಾಗ ಇವರ ಕಣ್ಣಿಗೆ ಬಿದ್ದಿದ್ದಳು ಸಾಹಿತ್ಯ. ಅವಳ ನಯ ವಿನಯ ನುಡಿ ಸ್ವಭಾವ ಕಂಡ ಮೂರ್ತಿಯವರಿಗೆ ಮಗ ಚಿರುಗೆ ಇವಳು ಹೇಳಿ ಮಾಡಿಸಿದ ಜೋಡಿ ಎಂದು ತಮ್ಮ ಮನೆತನಕ್ಕೆ ತಕ್ಕ ಸೊಸೆ ಎಂದು ತಾವಾಗಿಯೇ ಸಾಹಿತ್ಯ ಮನೆಗೆ ತಮ್ಮ ಪತ್ನಿ ಹಾಗೂ ತಾಯಿಯೊಡನೆ ಹೋಗಿ ವಧು ಕೇಳಲು ಹೋಗಿದ್ದರು. ಇನ್ನು ಸಾಧಾರಣ ಕುಟುಂಬದವರಾದ ರಾಮಚಂದ್ರ ಆಚಾರ್ಯ ದಂಪತಿಗಳಿಗೆ ಮೂರ್ತಿಯವರು ತಾವಾಗಿ ಸಂಬಂಧ ಬೆಳೆಸಲು ಬಂದಾಗ ಸ್ವಲ್ಪ ಕಸಿವಿಸಿಯಾದರೂ ಅವರ ಮನೆಯವರ ನಯ ವಿನಯ ನೋಡಿ ಒಪ್ಪಿದರು. ಸಾಹಿತ್ಯ ಸಹ ಚಿರುವಿನ ಸುಂದರವಾದ ಫೋಟೋದಲ್ಲಿ ನೋಡಿ ಒಪ್ಪಿಗೆ ನೀಡಿದಳು. ಆದರೆ ಮದುವೆಗೂ ಮುನ್ನ ಚಿರುವಿನ ಭೇಟಿ ಮಾಡದೆ ಅವನ ಇಷ್ಟಗಳನ್ನು ತಿಳಿಯದೆ ತಪ್ಪು ಮಾಡಿದಳೆ ಸಾಹಿತ್ಯ. ನಿಶ್ಚಿತಾರ್ಥ ದಿನವೂ ಚಿರು ಇವಳ ಬಳಿ ಒಂದು ಮಾತನಾಡದೆ ಯಾಂತ್ರಿಕವಾಗಿ ಕಾರ್ಯಗಳನ್ನು ನಿರ್ವಹಿಸಿದ. ಮದುವೆಯು ಎಲ್ಲ ವಿಧಿ ವಿಧಾನಗಳೊಂದಿಗೆ ನೆರವೇರಿತು. ಚಿರುವಿನ ಮನದಲ್ಲಿ ಏನಿದೆ? ಸಾಹಿತ್ಯಗೆ ಇಂದು ಗಂಡ ಚಿರುವಿನ ಮನೆಯಲ್ಲಿ ಮೊದಲ ರಾತ್ರಿ. ಮದುವೆಯ ಕಾರ್ಯಗಳು ಮುಗಿದ ಮೇಲೆ ಚಿರು ಮನೆಯವರು ತುಂಬ ಖುಷಿಯಿಂದಲೇ ಸಾಹಿತ್ಯಳನ್ನು ಮನೆ ತುಂಬಿಸಿಕೊಂಡರು. ಸ್ವತಃ ಅತ್ತೆ ಶೈಲಜಾ ಅವರೇ ಪ್ರೀತಿಯಿಂದ ಸಾಹಿತ್ಯಳ ಕೈ ಹಿಡಿದು ಹಾಲಿನ ಲೋಟ ಕೈಲಿಟ್ಟು ಚಿರುವಿನ ಕೋಣೆಗೆ ಬಾಗಿಲವರೆಗೆ ಬಿಟ್ಟು ಹೋದರು. ಚಿರು ಇನ್ನೂ ಅಲ್ಲಿ ಬಂದಿರಲಿಲ್ಲ. ಈಗ ಆ ಕೋಣೆಯಲ್ಲಿ ಸಾಹಿತ್ಯ ಒಬ್ಬಳೆ. ಅದು ಒಂದು ವಿಶಾಲವಾದ ಅಷ್ಟೇ ಸುಂದರವಾದ ಕೋಣೆ. ಅದರ ಲೈಟಿಂಗ್ ಕಣ್ಣು ಕುಕ್ಕುವಂತೆ ಅಲ್ಲಿರುವ ಪ್ರತಿಯೊಂದು ಫರ್ನಿಚರ್ಸ್, ಗೋಡೆಗಳ ಬಣ್ಣ ಇತ್ಯಾದಿಗಳು ಆ ಮನೆಯ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುತ್ತಿತ್ತು. ವಿಭಿನ್ನವಾದ ಲೈಟಿಂಗ್ಸ್ಗಳು, ತಲಾ ಇಡಲಾಗಿದ್ದ ಕಲಾಕೃತಿ ಸೇರಿದಂತೆ ವಸ್ತುಗಳು, ಪೀಠೋಪಕರಣ ಮುಂತಾದವುಗಳು ಚಿರುವಿನ ಜೀವನ ಶೈಲಿಯನ್ನು ಪ್ರತಿಬಿಂಬಿಸುವಂತೆ ಭಾಸವಾಯಿತು ಸಾಹಿತ್ಯಾಳಿಗೆ. ಸಾಹಿತ್ಯಾಳಿಗೆ ಈಗ ತನ್ನ ಮುಂದಿರುವ ಗೋಡೆಯ ಮೇಲೆ ದೊಡ್ಡದಾಗಿ ನೇತು ಹಾಕಿದ್ದ ಚಿರುನ ಫೋಟೋದ ಮೇಲೆ ಬಿದ್ದಿತು. ಸಾಹಿತ್ಯಗೆ ಈ ಹಿಂದೆ ಮೊದಲ ಬಾರಿಗೆ ಚಿರುನ ಫೋಟೋ ನೋಡಿದಾಗಲೇ ಮನಸ್ಸಿಗೆ ತುಂಬ ಹಿಡಿಸಿದ್ದ ಎಂದು ಯಾರಿಗೂ ಮನಸ್ಸು ಕೊಡದೆ ಸಾಹಿತ್ಯ ಚಿರುಗೆ ಮನಸೋತಿದ್ದಳು. ನಿಶ್ಚಿತಾರ್ಥದ ದಿನದಂದು ಚಿರುನನ್ನು ನೋಡಿದಾಗ ಅವನು ಅವಳಲ್ಲಿ ಒಂದು ಮಾತನಾಡದಾಗ ಮಾತನಾಡುವುದಿರಲಿ, ಸಾಹಿತ್ಯಳ ಕಡೆಗೆ ಒಂದು ಕಿರುನೋಟ ಬೀರದಾಗ ಅವಳಿಗೆ ನಿರಾಸೆಯಾದರೂ ಚಿರುವಿನ ಸ್ವಭಾವವೇ ಹೀಗಿರಬಹುದೆಂದು ಸುಮ್ಮನಾದಳು.
ರಾಮಚಂದ್ರ ಆಚಾರ್ಯರಿಗೆ ಮಿತಭಾಷೆಯಾದ ಚಿರು ತುಂಬ ಹಿಡಿಸಿದನು. ತಮ್ಮ ಮಾತಿನ ಮಲ್ಲಿ ಸಾಹಿತ್ಯಗೆ ತಕ್ಕ ವರ ಎಂದೆನಿಸಿ ಅವರಿಗೆ ಇದೇ ಭಿನ್ನವಾದ ವ್ಯಕ್ತಿತ್ವ ಸಾಹಿತ್ಯಳನ್ನು ಚಿರುನೆಡೆಗೆ ಸೆಳೆದಿತ್ತು. ಅಪೋಸಿಟ್ ಆಕ್ಟರ್ಸ್ ಅನ್ನುವಂತೆ ಅಥವಾ ಅವಳು ಹಾಗೊಂದು ಅಪಾರ್ಥ ಮಾಡಿಕೊಂಡಳೋ. ತುಂಬ ರಾತ್ರಿ ವೇಳೆಯಾದರೂ ಚಿರು ಇನ್ನೂ ಬಾರದಾಗ ಮನಸ್ಸು ಚಡಪಡಿಸಿದರೂ ತನ್ನನ್ನು ತಾನೇ ಸಮಾಧಾನಿಸಿಕೊಂಡು ಇನ್ನೂ ಹೆಚ್ಚು ಕಾಯಲಾಗದೆ ಹೊರಗೆ ಅತ್ತೆಯಲ್ಲಿ ಹೋಗೋಣ ಎಂದು ಅಂದುಕೊಂಡಾಗಲೇ ಬಾಗಿಲ ಚಿಲಕ ತೆಗೆದು ಒಳಬಂದಿದ್ದ ಚಿರು. ಒಳಗೆ ಬಂದವನೇ ಇವಳೆಡೆಗೆ ಕತ್ತು ಹರಿಸದೆ ನೇರವಾಗಿ ಮಂಚದ ಮೇಲೆ ರಗ್ಗು ಹೊದ್ದುಕೊಂಡು ಮಲಗಿದನು. ಮದುವೆಯ ಮೊದಲ ರಾತ್ರಿಯ ಎಷ್ಟೋ ಕನಸುಗಳನ್ನು ತನ್ನ ಇನಿಯನೊಂದಿಗೆ ಹೊತ್ತುಕೊಂಡಿದ್ದ ಸಾಹಿತ್ಯಗೆ ಆಘಾತವಾಗುತ್ತದೆ. ತನ್ನ ಇರುವಿಕೆಯನ್ನು ಕಂಡು ಕಾಣದಂತೆ ತನ್ನ ಪಾಡಿಗೆ ನವ ದಂಪತಿಗಳಿಗೆ ಅಲಂಕೃತವಾದ ಮಂಚದಲ್ಲಿ ತನ್ನ ಪಾಡಿಗೆ ಒಂಟಿಯಾಗಿ ಮಲಗಿದ ಗಂಡನನ್ನು ಕಂಡು ದುಃಖದಿಂದ ತುಂಬಿಕೊಳ್ಳುತ್ತದೆ. ಅವನ ಪಕ್ಕದಲ್ಲಿ ಮಂಚದಲ್ಲಿ ಮಲಗಲು ಮನಸ್ಸಾಗದೆ ಅಲ್ಲೇ ಪಕ್ಕದಲ್ಲಿದ್ದ ಸೋಫಾದ ಮೇಲೆ ಅಂಗಾತ ಮಲಗಿಕೊಂಡಳು. ಕಣ್ಣುಗಳಲ್ಲಿ ನೀರು ಪಟಪಟನೆ ಧಾರಾಕಾರವಾಗಿ ಹರಿದವು. ಇದು ಏಕೆ ಹೀಗಾಯಿತು? ಇವರೇ ಖುದ್ದಾಗಿ ನಮ್ಮ ಮನೆಗೆ ಬಂದು ಮದುವೆ ಮಾತುಕತೆ ಮಾಡಿ ಹೋದ ಸಂಬಂಧ. ಇತ್ತ ಚಿರುಗೆ ನಿದ್ದೆ ಹತ್ತಿರಲಿಲ್ಲ. ತನಗೆ ಇಷ್ಟವಿಲ್ಲದ ಮದುವೆಯಾಗಿ ಚಡಪಡಿಸುತ್ತಿದ್ದನು. ರಾತ್ರಿ ಸಾಹಿತ್ಯಗೆ ನಿದ್ದೆ ಆವರಿಸಿದ್ದೇ ತಿಳಿಯಲಿಲ್ಲ. ಗಾಢ ನಿದ್ದೆಯಲ್ಲಿದ್ದ ಅವಳಿಗೆ ಬೆಳಕು ಹರಿದಾಗಲೇ ಎಚ್ಚರವಾಗಿದ್ದು. ಎದ್ದಾಗ ಗಡಿಯಾರ 8 ತೋರಿಸುತ್ತಿತ್ತು. ನಿನ್ನೆ ರಾತ್ರಿ ನಡೆದ ಘಟನೆ ನೆನಪಾಗಿ ಮಂಚದೆಡೆಗೆ ನೋಡಿದಾಗ ಅಲ್ಲಿ ಚಿರು ಇರಲಿಲ್ಲ. ಅವನು ಮುಂಜಾನೆ ಎದ್ದು ಎಲ್ಲೋ ಹೋಗಿದ್ದನು. ಇನ್ನೇನು ಸೋಫಾದಿಂದ ಎದ್ದೇಳಬೇಕೆಂದಾಗ ಅತ್ತೆ ಶೈಲಜಾ ಒಳಗೆ ಬಂದರು. ಸೋಫಾದಲ್ಲಿ ಮಲಗಿದ್ದ ಸೊಸೆಯನ್ನು ಕಂಡು ತಬ್ಬಿಬ್ಬಾದರೂ ತೋರ್ಗೊಡದೆ ಸುಧಾರಿಸಿಕೊಂಡು ಸಾಹಿತ್ಯಗೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದೆಯಾ? ಸಾಹಿತ್ಯ ಸಾವರಿಸಿಕೊಂಡು ಹ್ಞೂ ಅಂದಳು. ಶೈಲಜಾರವರು ಅವಳಿಗೆ ಸರಿ ಬೇಗ ಮುಖ ತೊಳೆದುಕೊಂಡು ರೆಡಿಯಾಗಿ ಕೆಳಗೆ ತಿಂಡಿ ತಿನ್ನಲು ಬಾ ಎಂದು ಹೇಳಿ ಕೋಣೆಯಿಂದ ಹೊರಗೆ ಬಂದಾಗ ಅವರ ಮನಸ್ಥಿತಿ ಇನ್ನೂ ಹಳೆಯ ನೆನಪಿನಿಂದ ಹೊರಬರಲಿಲ್ಲವೇ? ಯಾಕೆ ಸೊಸೆ ಸೋಫಾದಲ್ಲಿ ಮಲಗಿದ್ದಳು? ಇದನ್ನು ಮೂರ್ತಿಯವರಲ್ಲಿ ಚರ್ಚಿಸುವುದೋ ಬೇಡವೋ ಎಂದು ಯೋಚಿಸಿದಾಗ ಬೇಡ, ಸ್ವಲ್ಪ ಕಾಯೋಣ ಎಂದು ತಮಗೆ ತಾವೇ ಸಮಾಧಾನ ಮಾಡಿಕೊಂಡರು. ಸಾಹಿತ್ಯ ಕೋಣೆಯಲ್ಲಿ ಹಾಲ್ಗೆ ಬಂದಾಗ ಗಂಟೆ 9 ಆಗಿತ್ತು. ಮೂರ್ತಿಯವರು ಆಗಲೇ ಸ್ನಾನ ಪೂಜೆ ತಿಂಡಿ ಮುಗಿಸಿ ತಮ್ಮ ಮುದ್ದಿನ ಸೊಸೆಗಾಗಿ ಕಾಯುತ್ತಿದ್ದರು. ಸಾಹಿತ್ಯ ಹಸಿರು ಬಣ್ಣದ ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದಳು. ತುಂಬಾನೇ ಮುದ್ದಾಗಿ ಕಾಣಿಸುತ್ತಿದ್ದ ಅವಳ ಮುಖದಲ್ಲಿ ಜೀವಕಳ ಇಲ್ಲದಿರುವುದು ಮೂರ್ತಿಯವರು ಗಮನಿಸದೇ ಇರಲಿಲ್ಲ. ರಾತ್ರಿ ತಡವಾಗಿ ಮಲಗಿರಬಹುದು ಎಂದು ಅಂದುಕೊಂಡು ಸುಮ್ಮನಾದರು. ಸಾಹಿತ್ಯ ಮೂರ್ತಿಯವರ ಬಳಿ ಬಂದು ಅವರ ಕಾಲಿಗೆ ನಮಸ್ಕರಿಸಲು ಹೋದಾಗ ಮೂರ್ತಿಯವರು 100 ವರ್ಷ ಸುಖವಾಗಿ ಸುಮಂಗಲಿಯಾಗಿ ಬಾಳಮ್ಮ ಎಂದು ಆಶೀರ್ವಾದ ಮಾಡಿದರು. ಅವಳ ಕಣ್ಣುಗಳು ಚಿರುನನ್ನು ಹುಡುಕುತ್ತಾ ಇದ್ದವು. ಅದನ್ನು ಗಮನಿಸಿದ ಮೂರ್ತಿಯವರು ಶೈಲಜಾರಲ್ಲಿ ಮಗ ಎಲ್ಲೆಂದು ಕೇಳಿದರು.
ಶೈಲಜಾರಿಗೆ ಮಗ ಮನೆಯಲ್ಲಿ ಇಲ್ಲ ಎಂದು ತಿಳಿದಿತ್ತು. ಅವನು ಹೊರಗಡೆ ಸ್ವಲ್ಪ ಕೆಲಸ ಇದೆ ಎಂದು ಹೋಗಿದ್ದಾನೆ ಎಂದು ಸುಳ್ಳು ಹೇಳಿದರು. ಮತ್ತೆ ಬಿಸಿ ಬಿಸಿಯಾದ ಇಡ್ಲಿ, ವಡೆ, ಉಪ್ಪಿಟ್ಟು, ಕೇಸರಿ ಬಾತು ಒಂದು ತಟ್ಟೆಗೆ ಹಾಕಿ ಅವಳ ಮುಂದಿಟ್ಟರು. ಇಷ್ಟೊಂದು ತಿಂಡಿಗಳನ್ನು ನಾನು ಹೆಂಗಪ್ಪ ತಿನ್ನಲಿ ಎಂದು ಯೋಚಿಸುತ್ತಿರುವಾಗಲೇ ಶೈಲಜಾರವರು ಮುಗುಳ್ನಗುತ್ತಾ, ಸಾಹಿತ್ಯ, ನೀನು ಈ ಮನೆಯ ಸೊಸೆ ಅಲ್ಲಮ್ಮ, ಈ ಮನೆಯ ಮಗಳು ನೀನು. ನಮಗೆ ಹೆಣ್ಣು ಮಕ್ಕಳಿಲ್ಲ ಎಂಬ ಕೊರಗನ್ನು ತುಂಬಿರುವೆ. ಸಂಕೋಚ ನಾಚಿಕೆ ಏನು ಪಡಬೇಡ. ಇದು ನಿನ್ನ ಗಂಡನ ಮನೆಗಿಂತ ಹೆಚ್ಚಾಗಿ ನಿನ್ನ ಅಪ್ಪ ಅಮ್ಮನ ಮನೆ ಎಂದುಕೋ. ಹೊಟ್ಟೆ ತುಂಬ ತಿಂಡಿ ತಿನ್ನಮ್ಮ ಎಂದು ಪ್ರೀತಿಯಿಂದ ಹೇಳುತ್ತಿರುವಾಗಲೇ ಮೂರ್ತಿಯವರು ಹುಸಿಕೋಪ ತೋರುತ್ತಾ, ಅಲ್ಲವೇ ಶೈಲಜಾ, ಇವತ್ತೇ ನಿನ್ನ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತೀಯಾ ಹೇಗೆ? ಮಗುನ ಎದುರಿಸಬೇಡ ಎಂದು ಕಾಲೆಳೆದಾಗ ಶೈಲಜಾರವರು, ನನಗೆ ತಿಳಿದಿಲ್ಲವೇ, ನೀವು ಸಾಹಿತ್ಯಗಳನ್ನು ಆಯ್ಕೆ ಮಾಡುವಾಗ ನಿಮಗೂ ಒಬ್ಬ ಮಗಳಿದ್ದರೆ ಅವಳಲ್ಲಿ ನೋಡಲು ಆಶಿಸುತ್ತಿದ್ದ ಎಲ್ಲ ಗುಣಗಳು ನಿಮಗೆ ಸಾಹಿತ್ಯಳಲ್ಲಿ ಕಂಡಿರಲಿಲ್ಲವೇ ಎಂದು ಹೇಳುತ್ತಾ ಅಡುಗೆ ಮನೆಗೆ ಹೋಗಿ ಸಾಹಿತ್ಯಗೆ ಬಿಸಿ ಬಿಸಿ ಕಾಫಿ ಕೊಡುತ್ತಾ, ಸಾಹಿತ್ಯ, ಕಾಫಿ ಕುಡಿದು ನಮ್ಮ ಅತ್ತೆಯ ರೂಮ್ಗೆ ಹೋಗೋಣ, ಇವತ್ತು ಈ ಮನೆಯಲ್ಲಿ ನಿನ್ನ ಮೊದಲ ದಿನ, ಅವರ ಆಶೀರ್ವಾದ ಪಡೆದುಕೋ ಎಂದು ಹೇಳಿದರು. ಆಮೇಲೆ ಸಾಯಂಕಾಲ ನಮ್ಮ ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ವಂಶದ ಪದ್ಧತಿಯಂತೆ ನವ ದಂಪತಿಗಳಾದ ನೀನು ಚಿರು ಜೊತೆಯಾಗಿ ಮಾಡಬೇಕು ಎಂದು ಹೇಳಿದರು. ಶೈಲಜಾ ಮತ್ತು ಸಾಹಿತ್ಯ ಶಾರದಾದೇವಿಯವರ ರೂಮ್ಗೆ ಹೋದಾಗ ಅವರು ಯಾವುದೋ ಪುಸ್ತಕವನ್ನು ಓದುತ್ತಿದ್ದರು. ಇವರಿಬ್ಬರನ್ನು ನೋಡಿದಾಗ ಮುಗುಳು ನಕ್ಕು ಪುಸ್ತಕವನ್ನು ಬದಿಗಿಟ್ಟು ಅವರನ್ನು ಸ್ವಾಗತಿಸಿದರು. ಸಾಹಿತ್ಯ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಳು. ನಂತರ ಶಾರದಾದೇವಿ ಒಂದು ಸುಂದರವಾದ ಚಿನ್ನದ ಬಳೆಯನ್ನು ಶೈಲಜಾರಿಂದ ಸಾಹಿತ್ಯಳ ಕೈಗೆ ತೊಡಿಸುತ್ತಾ ಹೇಳಿದರು, ಈ ಬಳೆ ತಲತಲಾಂತರದಿಂದ ಈ ವಂಶದ ಸೊಸೆಗೆ ಸೇರಿದ್ದು, ಇದು ಈಗ ನಿನಗೆ ಸೇರಿದ್ದು, ಈ ಮನೆ ಹಾಗೂ ಮನೆಯವರು ನಿನಗೆ ಸೇರಿದ್ದು ಎಂದು ಅಕ್ಕರೆಯಿಂದ ಹೇಳಿದಾಗ ಚಿರು ನನಗೆ ಸೇರಿದವನೇ ಎಂಬ ಪ್ರಶ್ನೆ ಸಾಹಿತ್ಯಳ ಮನದಲ್ಲಿ ಮಿಂಚಿನಂತೆ ಬಂದು ಹೋಯಿತು. ಸಾಯಂಕಾಲ 5 ಗಂಟೆಗೆ ಪೂಜೆಯ ಸಮಯವಾದರೂ ಅರ್ಚಕರು ಬಂದರೂ ಚಿರುನ ಸುಳಿವೇ ಇರಲಿಲ್ಲ. ಅವನ ಮೊಬೈಲ್ ಸ್ವಿಚ್ ಆಫ್ ಬರುತ್ತಿತ್ತು. ಮೂರ್ತಿಯವರು ಕೆಂಡಮಂಡಲವಾಗಿದ್ದರು. ಅವನು ಬೇಕಂತಲೇ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾನೆ ಎಂದು ಅವರಿಗೆ ತಿಳಿದಿದೆ. ಅವನ ಜೀವನ ಚೆನ್ನಾಗಿರಲಿ ಎಂದು ಚಿನ್ನದಂತಹ ಹುಡುಗಿಯನ್ನು ಮದುವೆ ಮಾಡಿಕೊಟ್ಟರೆ ಇವನು ಈ ರೀತಿ ನಡೆದುಕೊಳ್ಳುವುದೇ? ಪಾಪ, ಆ ಮುಗ್ಧ ಹೆಣ್ಣಿನ ಗತಿ ಏನಾಗಬೇಡ. ಮೂರ್ತಿಯವರು ಈಗ ಸಾಹಿತ್ಯಳನ್ನು ನೋಡಿದನು. ಅವಳ ಬಾಡಿದ ಮೊಗ, ತುಂಬಿದ ಕಣ್ಣೀರು ಕಂಡು ಹೃದಯ ಜಲ್ಲೆಂದಿತು. ಈಗ ಅವರಿಗೆ ಸಾಹಿತ್ಯಳ ಬೆಳಗ್ಗಿನ ಬಾಡಿದ ಮುಖದ ಕಾರಣ ತಿಳಿಯಿತು. ಚಿರುನ ಮೇಲೆ ಇನ್ನೂ ಸಿಟ್ಟು ಹೊಕ್ಕಿತು. ಪೂಜೆಯ ವೇಳೆಯಾದ್ದರಿಂದ ಮೂರ್ತಿ ದಂಪತಿಗಳೇ ಪೂಜೆಯನ್ನು ನೆರವೇರಿಸಿದರು. ಶೈಲಜಾರಿಗೂ ಸಾಹಿತ್ಯಳನ್ನು ನೆನೆದು ಅಳು ಬಂತು. ಶಾರದಾದೇವಿಯವರು ಮನಸ್ಸಿನಲ್ಲಿ ಕೊರಗಿದರು. ರಾತ್ರಿ 10 ಆದರೂ ಚಿರುನ ಸುಳಿವೇ ಇರಲಿಲ್ಲ. ಎಲ್ಲರಿಗೂ ಈಗ ಸ್ವಲ್ಪ ಭಯವಾಗತೊಡಗಿತು. ಆಗಲೇ ಚಿರು ಬಾಗಿಲು ತೆರೆದು ಒಳಗೆ ಬಂದನು. ನವ ಮದುಮಗನ ಯಾವ ಹುಮ್ಮಸ್ಸು ಹೊಳಪು ಅವನ ಮುಖದಲ್ಲಿ ಇರಲಿಲ್ಲ. ಚಿರುನನ್ನು ಕಂಡಿಡನೆ ಮೂರ್ತಿಯವರು, ಏನಿದು ಹುಚ್ಚಾಟ? ನಿನ್ನಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ಮನೆಯಲ್ಲಿ ಹೆಂಡತಿಯನ್ನು ಒಬ್ಬಳನ್ನೇ ಬಿಟ್ಟು ಎಲ್ಲಿ ಹಾಳಾಗಿ ಹೋಗಿದೆ? ಪಾಪ ಸಾಹಿತ್ಯ ಬಂದಾಗಿನಿಂದಲೂ ನೋಡುತ್ತಾ ಇದ್ದೇನೆ. ಇವತ್ತು ಪೂಜೆಗೂ ಸಹ ಅವಳೊಂದಿಗೆ ಭಾಗಿಯಾಗಿಲ್ಲ ನೀನು. ಬೆಳಗ್ಗೆ ತಿಂಡಿಗೂ ಅವಳ ಜೊತೆ ಕೂರಲಿಲ್ಲ ನೀನು. ಏನಾಗಿದೆ ನಿನಗೆ ಹೇಳು ಎಂದು ಸಿಟ್ಟಿನಿಂದ ಕೇಳಿದರು. ಚಿರು ಮೌನವಾಗಿಯೇ ಇದ್ದನು. ಶೈಲಜಾರವರು ಪತಿಯನ್ನು ಸಮಾಧಾನಿಸಲು ಪ್ರಯತ್ನಿಸಿದರು. ಚಿರುನಿಂದ ಯಾವುದೇ ಉತ್ತರ ಬರದಾಗ ಮೂರ್ತಿಯವರು ಪುನಃ ಬೊಗಳೋ, ಯಾಕೆ ಹೀಗೆ ಮಾಡಿದೆ ಎಂದು ಕೇಳಿದರು. ಇನ್ನು ಸುಮ್ಮನಿರಲಾಗದೆ ಚಿರು ಆವೇಶದಿಂದ, ನೀವೇ ತಾನೇ ನಾನು ಬೇಡ ಬೇಡ ಎಂದರು ಒತ್ತಾಯಪೂರ್ವಕವಾಗಿ ಈ ಹುಡುಗಿನ ನನಗೆ ಗಂಟು ಹಾಕಿದ್ದು. ಮದುವೆಯೇ ಬೇಡವೆಂದರೂ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾದಾಗ ವಿಧಿಯಿಲ್ಲದೆ ಇವಳನ್ನು ಮದುವೆಯಾಗಬೇಕಾಯಿತು. ನಿಮ್ಮೆಲ್ಲರಿಗಾಗಿ ಈ ಮದುವೆ ಆಗಿದ್ದೇನೆ. ಇನ್ನು ಹೆಚ್ಚಿನದು ಏನು ನನ್ನಲ್ಲಿ ಬಯಸದಿರಿ ಎಂದು ಹೇಳಿದಾಗ ಶೈಲಜಾರವರು, ಚಿರು, ತಲೆಗಿಲೆ ಕೆಟ್ಟಿದೆಯೇನು ನಿನಗೆ? ಮದುವೆಯೇನು ಮಕ್ಕಳಾಟಿಕೆ ಎಂದುಕೊಂಡೆಯಾ? ನೀನು ಹೀಗೆ ಹೇಳಿದರೆ ಸಾಹಿತ್ಯ ಗತಿಯೇನು ಎಂದು ಕೇಳಿದರು. ಅದಕ್ಕೆ ಚಿರು, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಅವಳನ್ನು ಹೆಂಡತಿ ಎಂದು ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ಮೂರ್ತಿಯವರು ಯಾಕೆ ಸಾಧ್ಯವಿಲ್ಲ ಎಂದು ಕೇಳಿದರು. ಅದಕ್ಕೆ ಬಂದಂತಹ ಚಿರುನ ಉತ್ತರ, ನನ್ನ ಬಾಳ ಸಂಗಾತಿ ಯಾವತ್ತಿಗೂ ಸೃಷ್ಟಿ, ಇನ್ಯಾರೂ ಅಲ್ಲ ಎಂದು ಆವೇಶದಿಂದ ಹೇಳಿ ಮನೆಯಿಂದ ಹೊರನಡೆದಾಗ ಗರಬಡಿದಂತಾಯಿತು ಅಲ್ಲಿ ನೆರೆದಿದ್ದ ಎಲ್ಲರಿಗೂ. ಸಾಹಿತ್ಯಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯಿತು. ಚಿರುನ ಮಾತಿನ ಪ್ರತಿಯೊಂದು ಅಕ್ಷರವು ಎದೆಗೆ ಈಟಿಯಿಂದ ಚುಚ್ಚಿದಂತಾಯಿತು. ಹಾಗಾದರೆ ನಾನು ಇವರಿಗೆ ಬೇಡವಾದವಳೆ? ಇನಿಯನ ಪ್ರತಿಯೊಂದು ಮಾತುಗಳು ನಾನು ಇವರಿಗೆ ಬೇಡವಾದವಳು ಎನ್ನುತ್ತಿದ್ದವು. ಪತಿಯ ಮನೆಯಲ್ಲಿ ಮೊದಲ ದಿನವೇ ಈ ಥರದ ಸ್ವಾಗತ ಎಂದು ನೆನೆದು ಕಣ್ಣೀರು ಸುರಿಸಿದಳು ಸಾಹಿತ್ಯ. ಆಗಲೇ ಅತ್ತೆ ಶೈಲಜಾ ಸಾಹಿತ್ಯಳನ್ನು ಅವಳ ಕೋಣೆಗೆ ಕರೆದುಕೊಂಡು ಹೋದರು. ಅವಳು ಯಾಂತ್ರಿಕವಾಗಿ ಅತ್ತೆಯೊಂದಿಗೆ ನಡೆದಳು. ಶೈಲಜಾರವರು ಸಾಹಿತ್ಯಳನ್ನು ಬಿಟ್ಟು ಹಾಲ್ಗೆ ಬಂದಾಗ ಮೂರ್ತಿಯವರು ಇನ್ನೂ ಮೌನವಾಗಿ ಸೋಫಾದಲ್ಲಿ ಕುಳಿತಿದ್ದರು. ಶೈಲಜಾರಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಮೂರ್ತಿಯವರು ತುಂಬ ಸಮಯ ನಂತರ ಮೌನವಾಗಿ ತಮ್ಮ ಕೋಣೆಗೆ ಹೋದರು. ಮಗನ ನಡವಳಿಕೆಯಿಂದ ಪತಿಗೆ ತುಂಬ ನೋವಾಗಿದೆ ಎಂದು ಅವರಿಗೆ ತಿಳಿದಿದೆ. ಶೈಲಜಾ ನೋವಿನಿಂದ ಅಲ್ಲೇ ಇದ್ದ ಶಾರದಾದೇವಿಯವರಲ್ಲಿ, ಅಮ್ಮ ಏಕೆ ಹೀಗಾಯಿತು? ಮಗನ ಬಾಳು ಕೊನೆಗೂ ಹಸನಾಯಿತು ಎಂದು ಅನಿಸಿದಾಗ ಚಿರು ಇನ್ನು ನಮ್ಮ ಹೊಟ್ಟೆ ಉರಿಸುತ್ತಿದ್ದಾನಲ್ಲ, ಇದು ಯಾವ ನ್ಯಾಯ? ಪಾಪ ಸಾಹಿತ್ಯ, ಅವಳ ಗತಿಯೇನು ಎಂದು ಗೋಳಾಡಿದರು. ಆಗ ಶಾರದಾದೇವಿಯವರು, ಸಮಾಧಾನ ಮಾಡಿಕೋ ಶೈಲಜಾ, ಎಲ್ಲ ಒಳ್ಳೆಯದಾಗುತ್ತದೆ, ಧೈರ್ಯವಾಗಿರು, ದೇವರು ಎಲ್ಲ ಒಳ್ಳೆಯದನ್ನೇ ಮಾಡುತ್ತಾನೆ, ಚಿಂತಿಸಬೇಡ ಎಂದು ಅಳು ನುಂಗಿಕೊಂಡು ದೇವರಿಗೆ ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ಹೇಳಿದರು. ಇತ್ತ ಸಾಹಿತ್ಯಳ ಮನಸ್ಸು ಚಿತ್ರ ಛಿದ್ರವಾಗಿತ್ತು. ನೂರೆಂಟು ಪ್ರಶ್ನೆಗಳು ಮೂಡುತ್ತವೆ. ಯಾರಿದು ಸೃಷ್ಟಿ? ಚಿರುನ ಗೆಳತಿಯೇ? ಅವಳನ್ನು ಬಿಟ್ಟು ನನ್ನನ್ನು ಯಾಕೆ ಮದುವೆಯಾದರು? ಮೂರ್ತಿಯವರು ತಾವಾಗಿಯೇ ನಮ್ಮ ಮನೆಗೆ ಬಂದು ನನ್ನನ್ನು ತಮ್ಮ ಮಗನಿಗೆ ಕೇಳಿದರು. ಚಿರುಗೆ ಸೃಷ್ಟಿಯ ಮೇಲೆ ಪ್ರೀತಿ ಇದ್ದರೆ ನಮ್ಮ ಮನೆಗೆ ಏಕೆ ಬಂದರು? ಈ ಪ್ರಶ್ನೆಗಳಿಗೆ ಉತ್ತರ ನನಗೆ ಸಿಗಲೇಬೇಕು. ಬೆಳಗ್ಗೆ ಮೂರ್ತಿಯವರ ಮನೆಯ ವಾತಾವರಣ ಎಂದಿನಂತಿರಲಿಲ್ಲ. ನೀರಸ ಮೌನ. ಎಲ್ಲರೂ ತಿಂಡಿ ತಿನ್ನಲು ಸಾಹಿತ್ಯಳಿಗಾಗಿ ಕಾಯುತ್ತಿದ್ದರು. ಗಂಟೆ 10 ಆದರೂ ಸಾಹಿತ್ಯ ಕೆಳಗೆ ಬರದಾಗ ಶೈಲಜಾರವರು ಅವಳನ್ನು ಕರೆದುಕೊಂಡು ಬರಲು ಮುಂದಾದಾಗ ಮೂರ್ತಿಯವರು ತಡೆದು ತಾವೇ ಅವಳ ಕೊಠಡಿಗೆ ಹೋಗಿ ಬಾಗಿಲು ತಟ್ಟಿದರು. ಸಾಹಿತ್ಯ ಬಾಗಿಲನ್ನು ತೆರೆದಾಗ ಮೂರ್ತಿಯವರು, ನಿನ್ನಲ್ಲಿ ಮಾತನಾಡುವುದಿದೆ, ಒಳಗೆ ಬರಬಹುದೇ ಎಂದು ಕೇಳಿದರು. ಸಾಹಿತ್ಯ ಮೌನವಾಗಿ ಸಮ್ಮತಿಸಿದಳು. ಸೊಸೆಯ ಜೀವಹೀನ ಮುಖ ನೋಡಿದಾಗ ಕರುಳು ಕಿವಿಚಿದಂತಾಯಿತು. ಮೂರ್ತಿಯವರು ನಿಯಂತ್ರಿಸಿಕೊಂಡು ಸಾಹಿತ್ಯಳಲ್ಲಿ, ಮಗು, ನನಗೆ ತಿಳಿದಿದೆ ನಿನ್ನ ಮನಸ್ಸಿನಲ್ಲಿ ತುಂಬ ಪ್ರಶ್ನೆಗಳಿವೆ, ನಿನ್ನ ಮನಸ್ಸಿಗೆ ನೋವಾಗಿದೆ. ನಾನು ನನ್ನ ಒಬ್ಬನೇ ಮಗ ಚಿರುವಿನ ಮದುವೆ ಏಕೆ ನಿನ್ನೊಂದಿಗೆ ಇಷ್ಟಪಟ್ಟು ಮಾಡಿದೆ ಎಂದು ಹೇಳುತ್ತೇನೆ, ಸಮಾಧಾನದಿಂದ ಕೇಳು. ಸಾಹಿತ್ಯಾಳಿಗೆ ಈಗ ಕೆಲವೇ ಕ್ಷಣಗಳಲ್ಲಿ ತನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವುದರಲ್ಲಿ ಇತ್ತು. ಚಿರು ಈ ಮನೆಯ ಮುದ್ದಿನ ಮಗ. ನಮಗೆ ಮದುವೆಯಾಗಿ 10 ವರ್ಷಗಳ ಬಳಿಕ ಜನಿಸಿದ್ದು. ಅವನು ಅಷ್ಟೇ ಒಬ್ಬನೇ ಮಗನೆಂದು ಬಹಳ ಮುದ್ದಾಗಿ ಸಾಕಿದರೂ ದರ್ಪದಿಂದ ಬೆಳೆಯಲಿಲ್ಲ. ಓದಿನಲ್ಲೂ ಯಾವಾಗಲೂ ಮೊದಲ ಸ್ಥಾನ. ಅವನ ಏಳಿಗೆಯನ್ನು ಎಲ್ಲರೊಂದಿಗೆ ತೋರುತ್ತಿದ್ದ ನಯ ವಿನಯ ಗೌರವ ಕಂಡು ನನಗೆ ಅವನಲ್ಲಿ ಎಲ್ಲಿಲ್ಲದ ಅಭಿಮಾನ. ತಡವಾಗಿಯಾದರೂ ಅವನಂತಹ ಮಗನನ್ನು ಪಡೆದುದಕ್ಕೆ ಹೆಮ್ಮೆ ಪಟ್ಟೆ. ಅವನು ಕಾಲೇಜು MBA ಮುಗಿಸಿಕೊಂಡು ನಮ್ಮದೇ ಕಂಪನಿಗೆ ಸೇರಿಕೊಂಡನು. ಚಿರು ಕಂಪನಿ ಸೇರಿದ ಒಂದೇ ವರ್ಷದಲ್ಲಿ ನಮ್ಮ ಕಂಪನಿಯನ್ನು ಹೊಸ ಉತ್ತುಂಗಕ್ಕೆ ತೆಗೆದುಕೊಂಡು ಹೋದನು. ಮಗನ ಏಳಿಗೆಯನ್ನು ಕಂಡು ನಿರಾಳನಾದ ನನಗೆ ಅವನ ಮದುವೆಯನ್ನು ಮುಗಿಸಿ ತಂದೆಯ ಕರ್ತವ್ಯವನ್ನು ಪೂರೈಸುವ ಆಸೆ. ಹೀಗಾಗಿ ಒಂದು ದಿನ ಚಿರುವಿನ ಮನೆಯಲ್ಲಿ ಇದ್ದಾಗ ನಾನು ಅವನಲ್ಲಿ ಅವನ ಮದುವೆಯ ವಿಷಯವಾಗಿ ಮಾತನಾಡಿದೆ. ಅವನು ನಾಚಿಕೊಂಡಿದ್ದನ್ನು ನೋಡಿದಾಗ ಅವನು ಯಾರನ್ನು ಇಷ್ಟಪಟ್ಟಿರುವುದು ನನಗೆ ತಿಳಿಯಿತು. ಆಗ ತಾನೇ ಅವನಲ್ಲಿ ಹೇಳಿದೆ, ಯಾರು ಆ ಹುಡುಗಿ, ನನ್ನ ಮಗನ ಹೃದಯ ಗೆದ್ದವಳು? ಸದ್ಯ ಈ ಹುಡುಗಿ ಅನ್ವೇಷಣೆಯಿಂದ ನೀನು ನಮ್ಮನ್ನು ಪಾರು ಮಾಡಿದೆ ಎಂದು ನಗುತ್ತಾ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀನು ಒಳ್ಳೆಯ ಹುಡುಗಿಯನ್ನೇ ಆಯ್ಕೆ ಮಾಡಿರುವೆ ಎಂದು. ಹುಡುಗಿ ಯಾರು, ಏನು ಮಾಡುತ್ತಿದ್ದಾಳೆ, ಎಲ್ಲಿಯವಳು, ಅವಳ ಹೆಸರೇನು ಎಂದು ಪ್ರಶ್ನೆಗಳ ಸುರಿಮಳೆಗೆದ್ದರು. ಚಿರು ಅವಳ ಹೆಸರು ಸೃಷ್ಟಿ ಎಂದು, ಅವಳೊಬ್ಬ ಅನಾಥಳೆಂದು, ವೃತ್ತಿಯಲ್ಲಿ ಮಾಡೆಲ್ ಎಂದು ತಿಳಿಯಿತು. ಮಾಡೆಲ್ ಎಂದು ನನಗೆ ಶೈಲಜಾ ಹಾಗೂ ನನ್ನ ತಾಯಿಯವರಿಗೆ ಸ್ವಲ್ಪ ಕಸಿವಿಸಿಯಾದರೂ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು. ವೃತ್ತಿ ಯಾವುದಾದರೇನು, ಗುಣಲಕ್ಷಣಗಳು ಮುಖ್ಯ. ನಾನಾಗಲಿ ನಮ್ಮ ಮನೆಯವರಾಗಲಿ ಯಾವತ್ತೂ ಸಿರಿತನದ ಹುಡುಗಿಗೆ ಹಂಬಲಿಸಲಿಲ್ಲ. ನಮ್ಮ ಚಿರುವಿನ ಸುಖ ಸಂತೋಷಕ್ಕೆ ಈ ಮನೆಯ ಮಗಳಾಗಿರುವಂತಹ ಹುಡುಗಿಯನ್ನು ಬಯಸುತ್ತಿದ್ದೆವು ಅಷ್ಟೇ. ನಮಗೆ ಚಿರುವಿನ ಸಂತೋಷ ಮುಖ್ಯ. ಅದಕ್ಕೆ ನಾವೆಲ್ಲರೂ ಈ ಸಂಬಂಧಕ್ಕೆ ಒಪ್ಪಿಗೆ ನೀಡಿದ್ದು. ಅವಳನ್ನು ಮನೆಗೆ ಕರೆದುಕೊಂಡು ಬರುವಂತೆ ನಾನು ಅವನಿಗೆ ಸೂಚಿಸಿದೆ. ಮರುದಿನ ಚಿರು ಸೃಷ್ಟಿಯನ್ನು ಮನೆಗೆ ಕರೆತಂದು ನಮ್ಮೆಲ್ಲರಿಗೂ ಪರಿಚಯಿಸಿದನು. ಬೆಳ್ಳಗೆ ತೆಳ್ಳಗೆ ಇದ್ದ ಸೃಷ್ಟಿಯ ಮಾತು, ವಯ್ಯಾರ ಮುಖ ತುಂಬ ಬಳಿದುಕೊಂಡಿದ್ದ ಅತಿಯಾದ ಮೇಕಪ್ ನನಗೆ ಯಾಕೋ ಹಿಡಿಸಲಿಲ್ಲ. ಎಲ್ಲ ಕೃತಕವೆನಿಸಿತು. ಆದರೂ ಚಿರುವಿನ ಆಯ್ಕೆಯ ಹುಡುಗಿ ಎಂದು ಸುಮ್ಮನಾದೆ.
ನೀನಂದುಕೊಳ್ಳಬಹುದು. ಸಾಹಿತ್ಯ ಈಗಿನ ಕಾಲದಲ್ಲಿ ಕೇವಲ ಬಾಹ್ಯಂತರದ ಸೃಷ್ಟಿಯ ವ್ಯಕ್ತಿತ್ವ ನೋಡಿ ಅವಳನ್ನು ಅಳೆದಿದ್ದು ಎಷ್ಟು ಸರಿ? ಇಲ್ಲ ಸಾಹಿತ್ಯ, ನಾನು ಮೊದಲೇ ತಿಳಿಸಿದಂತೆ ಅವಳ ಮಾತು ನಡೆ ನನಗೆ ಹಿಡಿಸಲಿಲ್ಲ. ನಾನು ನಮ್ಮನೆಯವರು ಮುಂದಿನ ಆಸನದಲ್ಲಿ ಕಾಲ ಮೇಲೆ ಕಾಲು ಹಾಕಿ ಕುಳಿತರು. ಚಿರುನೆ ಇದರಿಂದ ದಂಗಾಗಿ ಸೃಷ್ಟಿಗೆ ಕಣ್ಣ ಸನ್ನೆಯಲ್ಲಿ ಸರಿ ಕೂರುವಂತೆ ಸೂಚಿಸಿದಾಗ ಅದು ಅವಳಿಗೆ ಇಷ್ಟವಾಗಲಿಲ್ಲವೆಂದು ನಮಗೆ ಅವಳ ಹಾವಭಾವದಿಂದಲೇ ತಿಳಿಯಿತು. ಮಗು ಸಾಹಿತ್ಯ, ನಾನು ಕೂಡ ದೇಶ ವಿದೇಶಗಳು ಸುತ್ತಿದವನು. ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು. ಹಾಗಂತ ನಾವು ಮಾಡರ್ನ್ ಅನ್ನುವ ಹೆಸರಲ್ಲಿ ನಮ್ಮ ಸಂಸ್ಕೃತಿಯನ್ನು ಮರೆಯಬಾರದು. ಮನೆಯಲ್ಲಿ ನಾನಿರಲಿ, ನನ್ನ ಹೆಂಡತಿ ಇರಲಿ, ಹೋಗಲಿ ಚಿರುನೇ ಇರಲಿ, ಇಲ್ಲಿಯವರೆಗೆ ನಮ್ಮ ತಾಯಿಯವರ ಮುಂದೆ ಈ ಥರ ಕೂರಲಿಲ್ಲ. ನನಗೆ ನಿರಾಸೆಯಾದರೂ ಚಿರುಗಾಗಿ ಸುಮ್ಮನಾದೆ. ಅವರ ಸಂಬಂಧಕ್ಕೆ ಒಪ್ಪಿಗೆ ನೀಡಿದೆವು. ಕಾರಣ ಅದುವೇ ಚಿರುಗೆ ಸೃಷ್ಟಿ ಮೇಲಿದ್ದ ಗಾಢವಾದ ನಿಷ್ಕಲ್ಮಶ ಪ್ರೀತಿ. ಅವಳನ್ನು ಮಗುವಿನಂತೆ ಕಾಣುತ್ತಿದ್ದ. ಅವಳ ಕೈಗೆ ಸ್ವಲ್ಪ ಹೇಗಾದರೂ ತಡೆದುಕೊಳ್ಳುತ್ತಿರಲಿಲ್ಲ, ಅಷ್ಟು ಪ್ರೀತಿ ಅವಳ ಮೇಲೆ. ಆದರೆ ಅವಳು ಚಿರುವಿನ ಮೇಲೆ ತೋರಿಸುತ್ತಿದ್ದ ಪ್ರೀತಿ ಕಾಳಜಿ ಎಲ್ಲವೂ ನನಗೇಕೋ ನಿಜವೆನಿಸಲಿಲ್ಲ. ನಾನೇ ಏಕೆ, ಈ ಮನೆಯ ಹಿರಿ ಜೀವ ನಮ್ಮ ತಾಯಿಯವರಿಗೂ ಸೃಷ್ಟಿ ಹಿಡಿಸಲಿಲ್ಲ. ಆದರೂ ಸುಮ್ಮನಾದೆವು. ಹೀಗೆ ಒಂದು ದಿನ ಮಾತನಾಡುತ್ತಾ ನಾನು ಚಿರುನ ಮತ್ತು ಸೃಷ್ಟಿಯಲ್ಲಿ ಮದುವೆ ದಿನಾಂಕ ಯಾವಾಗ ನಿಗದಿಪಡಿಸೋಣ, ನಮಗೂ ನಮ್ಮ ಮಗನ ಮದುವೆಯನ್ನು ಮಾಡಿ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುವ ಆಸೆ, ಹೀಗಾಗಿ ನೀವಿಬ್ಬರು ಚರ್ಚಿಸಿ ನಮಗೆ ತಿಳಿಸಿ ಎಂದು ಹೇಳಿದೆವು. ಆಗ ಸೃಷ್ಟಿ, ನೋ ವೇಸ್ ಅಂಕಲ್, ಇವಾಗ ನನ್ನ ಮದುವೆಗೆ ಸಾಧ್ಯವಿಲ್ಲ. ನಾನು ಈಗಷ್ಟೇ ಫ್ಯಾಷನ್ ಜಗತ್ತಿನಲ್ಲಿ ಹೆಸರು ಮಾಡುತ್ತಿದ್ದೇನೆ. ಈಗ ಮದುವೆಯಾದರೆ ನನ್ನ ವೃತ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. ಇನ್ನು ಮದುವೆ 5 ವರ್ಷ ಅಸಾಧ್ಯ ಎಂದು ಕಡ್ಡಿ ಮುರಿದಂತೆ ಹೇಳಿದಾಗ ನಾನು, ನೋಡಮ್ಮ ಸೃಷ್ಟಿ, ನಮಗಿರುವುದು ಒಬ್ಬನೇ ಮಗ. ನಾವು ಸಾಯುವ ಮುನ್ನ ಅವನ ಮದುವೆ ನೋಡುವ ಆಸೆ. ಸಮಯ ವಯಸ್ಸು ಯಾರಿಗೂ ನಿಲ್ಲುವುದಿಲ್ಲ. ಅದು ಅಲ್ಲದೆ ನೀನು ಮದುವೆಯಾದ ಮೇಲೂ ನಿನ್ನ ವೃತ್ತಿಯನ್ನು ಮುಂದುವರಿಸಬಹುದಲ್ಲವೇ, ಯಾರೂ ನಿನ್ನನ್ನು ತಡೆಯುವುದಿಲ್ಲ ಎಂದು ಹೇಳಿದಾಗ ಸೃಷ್ಟಿಯು, ಅಂಕಲ್, ನನ್ನ ನಿರ್ಧಾರವನ್ನು ನಿಮಗೆ ತಿಳಿಸಿದ್ದೇನೆ. ಅದಕ್ಕೂ ಮಿಗಿಲಾಗಿ ಇದು ನನ್ನ ಹಾಗೂ ಚಿರುನ ವೈಯಕ್ತಿಕ ವಿಚಾರ, ನೀವು ಇದಕ್ಕೆ ತಲೆ ಹಾಕಬೇಡಿ ಎಂದು ಹೇಳಿದಾಗ ಚಿರು ಸಿಟ್ಟಿನಿಂದ, Srishti, what nonsense is this? ನಮ್ಮ ತಂದೆಯವರಲ್ಲಿ ಅಗೌರವದಿಂದ ಮಾತನಾಡಲು ಎಷ್ಟು ಧೈರ್ಯ ನಿನಗೆ? ನಾನು ನೋಡುತ್ತಾನೆ ಇದ್ದೇನೆ, ನಾಲಿಗೆ ಮೇಲೆ ನಿಗಾ ಇರಲಿ. ನನ್ನ ತಂದೆಯವರಿಗಿಂತ ನೀನು ಹೆಚ್ಚಲ್ಲ ನನಗೆ. ನನ್ನ ಪಾಲಿನ ದೇವರು ಅವರು. ನಿನಗೆ ನಿನ್ನ ವೃತ್ತಿಯೇ ದೊಡ್ಡದಾದರೆ ಹೋಗಿ ನಿನ್ನ ವೃತ್ತಿಯನ್ನು ರೂಪಿಸಿಕೊ, ನನ್ನನ್ನು ಮರೆತು ಬಿಡು ಎಂದು ಹೇಳಿದಾಗ ಸೃಷ್ಟಿಯು ಚಿರುನನ್ನು ಕಳೆದುಕೊಳ್ಳುವ ಭಯದಿಂದ ನನ್ನಲ್ಲಿ ಕ್ಷಮೆ ಕೇಳಿದಳು. ನಾನು ದೊಡ್ಡ ಮನಸ್ಸು ಮಾಡಿ ಚಿರುಗಾಗಿ ಅವಳನ್ನು ಕ್ಷಮಿಸಿದೆನು. ಅದೇ ನಾನು ಮಾಡಿದ ತಪ್ಪಾಯಿತು. ಮುಂದೆ ಸೃಷ್ಟಿ ಮಾಡಿದ ಕೆಲಸ ಒಂದೇ ಎರಡೇ ಚಿರುಗೆ ದೊಡ್ಡ ಆಘಾತವನ್ನೇ ಮಾಡಿತು.
ಒಂದು ದಿನ ನಾನು ಎಂದಿನಂತೆ ಬೆಳಗ್ಗಿನ ನಿತ್ಯ ಕರ್ಮಗಳನ್ನು ಮುಗಿಸಿ ದಿನಪತ್ರಿಕೆ ಓದುತ್ತಾ ಅದರಲ್ಲಿ ಒಂದು ಜಾಹೀರಾತನ್ನು ನೋಡಿ ಆಘಾತಕ್ಕೊಳಗಾದೆ. ಕಾರಣ, ಆ ಜಾಹೀರಾತಿನ ರೂಪದರ್ಶಿ ಇನ್ನಾರೂ ಆಗಿರಲಿಲ್ಲ, ಅದರಲ್ಲಿ ಇದ್ದಿದ್ದು ಸೃಷ್ಟಿ. ಅವಳು ಯಾವುದೋ ಒಳ ಉಡುಪುಗಳ ಕಂಪನಿಯ ಜಾಹೀರಾತಿಗೆ ಅರೆಬೆತ್ತಲಾಗಿ ಫೋಸ್ ಕೊಟ್ಟಿದ್ದಳು. ನನಗಂತೂ ಅದನ್ನು ನೋಡಿ ತುಂಬ ಅಸಹ್ಯವೆನಿಸಿ ಸಿಟ್ಟಿನಿಂದ ಚಿರುನನ್ನು ಜೋರಾಗಿ ಕರೆದೆ. ಅವನು ಬಂದಾಗ ದಿನಪತ್ರಿಕೆಯನ್ನು ಅವನತ್ತ ಎಸೆಯುತ್ತಾ, ಏನೋ ಇದು ಅವತಾರ? ನಮ್ಮ ಮನೆ ಸೊಸೆಯಾಗಿ ಬರುವವಳ ಅವತಾರ ನೋಡಿಲ್ಲಿ. ನಮ್ಮ ಮನೆ ಮರ್ಯಾದೆ ಏನಾಗಬೇಡ. ಇವಳಿಗೆ ನಮ್ಮ ಮನೆ ಗೌರವದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಇದ್ದಿದ್ದರೆ ಈ ರೀತಿ ಕೆಲಸ ಮಾಡುವ ಮೊದಲು 100 ಬಾರಿ ಯೋಚಿಸುತ್ತಿದ್ದಳು. ನನಗಂತೂ ಇದನ್ನೆಲ್ಲ ಸಹಿಸಿಕೊಳ್ಳಲು ಆಗುವುದಿಲ್ಲ. ನಮ್ಮ ಮನೆತನದ ಗೌರವದ ವಿಚಾರ ಬಂದಾಗ ನಾನು ನನ್ನ ಮಗನ ಮುಖವೂ ನೋಡುವುದಿಲ್ಲ, ನೆನಪಿರಲಿ ಎಂದು ಚಿರುನ ಮೇಲೆ ಕೂಗಾಡುತ್ತಿದ್ದಾಗ ಅಡುಗೆ ಮನೆಯಿಂದ ಓಡಿ ಬಂದ ಶೈಲಜಾ, ನನ್ನಲ್ಲಿ ಯಾಕೆ ಮಗನನ್ನು ಬೈಯುತ್ತಿದ್ದೀರಿ, ಅವನೇನು ಮಾಡಿದ ಎಂದು ಕೇಳಿದಾಗ ಅಲ್ಲೇ ಇದ್ದ ದಿನಪತ್ರಿಕೆಯನ್ನು ಅವಳತ್ತ ಎಸೆಯುತ್ತಾ, ನೋಡು ಈ ಮನೆ ಸೊಸೆಯಾಗುವ ಅವಳ ಕರ್ಮಕಾಂಡವನ್ನು ಎಂದು ಪತ್ನಿಗೆ ತೋರಿಸಿದಾಗ ಅವಳು, ರಾಮರಾಮ ಚಿರು ಏನೋ ಇದು ಪ್ರಾರಬ್ಧ ಅನ್ನುತ್ತಿರುವಾಗಲೇ ಚಿರು ಸಿಟ್ಟಿನಿಂದ ಸೃಷ್ಟಿಗೆ ಫೋನ್ ಮಾಡಿ ಈ ಕೂಡಲೇ ಮನೆಗೆ ಬರುವಂತೆ ಹೇಳಿದನು. ಸೃಷ್ಟಿ ಬಂದಾಗ ಚಿರು ರೋಷದಿಂದ ದಿನಪತ್ರಿಕೆ ಅವಳತ್ತ ಎಸೆಯುತ್ತಾ, what nonsense is this? ಯಾಕಾಗಿ ಈ ಥರ ಕೆಲಸ ಮಾಡಿದೆ? ಇದರ ಅಗತ್ಯವಾದರೂ ಏನಿತ್ತು? ಹೋಗಲಿ, ಇದನ್ನು ಮಾಡುವಾಗ ನನ್ನ ಘನತೆಯ ಬಗ್ಗೆ ಒಂದು ಬಾರಿಯಾದರೂ ವಿಚಾರ ಮಾಡಿದೆಯಾ? ಆಗ ಸೃಷ್ಟಿಯು, ಏನಾಗಿದೆ ನಿನಗೆ? ಯಾಕೆ ಹಳ್ಳಿ ಗಮಾರನಂತೆ ಮಾತನಾಡುತ್ತಿದ್ದೀಯಾ? ಫ್ಯಾಷನ್ ಜಗತ್ತಿನಲ್ಲಿ ಇವೆಲ್ಲವೂ ಸರ್ವೇ ಸಾಮಾನ್ಯ. ಅದು ಅಲ್ಲದೆ ಈ ಜಾಹೀರಾತಿಗೆ ನನಗೆ ಕಂಪನಿಯು ದೊಡ್ಡ ಮೊತ್ತವನ್ನೇ ಪಾವತಿಸಿದೆ. ನಾನು ಇಂತಹ ಅವಕಾಶವನ್ನು ಕೈಬಿಡುವ ಮಾತೇ ಇರಲಿಲ್ಲ. ನನ್ನ ವೃತ್ತಿಯ ವಿಷಯವಾಗಿ ನಾನು ಯಾಕೆ ನಿನ್ನಲ್ಲಿ ಚರ್ಚಿಸಬೇಕು? ನೀನು ನನ್ನ ವೃತ್ತಿ ಜೀವನದಲ್ಲಿ ತಲೆ ಹಾಕಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿದಾಗ ಚಿರು, ಹೋ ಐಸಿ, ಇದೇ ನಿನ್ನ ಕಡೆಯ ಮಾತನಾದರೆ ನನ್ನ ಜೀವನದಲ್ಲಿ ನಿನಗೆ ಜಾಗವಿಲ್ಲ. ನೀನು ನನ್ನ ಹಾಗೂ ನನ್ನ ಮನೆತನದ ಗೌರವಕ್ಕೆ ಧಕ್ಕೆ ತರುವಂತಹ ಯಾವುದೇ ಕೆಲಸ ಮಾಡಿದರೂ ನಾನು ಸಹಿಸಿಕೊಳ್ಳಲು ಸಿದ್ಧನಿಲ್ಲ. ಆದ್ದರಿಂದ ನಾನು ನಿನ್ನೊಂದಿಗೆ ಸಂಬಂಧವನ್ನು ಕಳೆದುಕೊಳ್ಳುತ್ತಿದ್ದೇನೆ. ಇನ್ನು ಯಾವತ್ತೂ ನನಗೆ ನಿನ್ನ ಮುಖ ತೋರಿಸಲು ಪ್ರಯತ್ನಿಸಬೇಡ ಎಂದು ಹೇಳಿದಾಗ ಸೃಷ್ಟಿಯು, ನನಗೂ ಈ ಸಂಬಂಧ ಬೆಳೆಸಲು ಇಷ್ಟವಿಲ್ಲ, thank god. ಮದುವೆಗೂ ಮುಂಚೆ ನಿನ್ನ ಸಣ್ಣ ಮನಸ್ಸಿನ ಬಗ್ಗೆ ತಿಳಿಯಿತು, ಗುಡ್ ಬಾಯ್ ಎಂದು ಹೇಳಿದವಳೇ ಬರಬರನೆ ಅಲ್ಲಿಂದ ಹೊರಟು ಹೋದಳು. ಇದಾಗಿ ಒಂದೇ ವಾರಕ್ಕೆ ಚಿರು ತುಂಬ ಕುಗ್ಗಿ ಹೋದನು. ಯಾರ ಜೊತೆಯೂ ಮಾತಿಲ್ಲ, ಕಥೆಯಿಲ್ಲ. ನಮ್ಮ ಮನೆಗೆ ತುಂಬ ಸಲ ಸೃಷ್ಟಿ ಅವನನ್ನು ಸಂಪರ್ಕಿಸಲು ಪ್ರಯತ್ನಿಸಿದಳು. ಆದರೂ ಚಿರು ಇವಳಿಗೆ ಬಗ್ಗಲಿಲ್ಲ. ಆದರೆ ನಮಗೆ ಗೊತ್ತಿತ್ತು ಅವನು ಒಳಗೊಳಗೆ ನೋವು ಅನುಭವಿಸುತ್ತಿದ್ದನು ಎಂದು.
ನನಗೆ ಅವನ ಪಾಡು ನೋಡಲಾಗದೆ ಸೃಷ್ಟಿಗೆ ಕರೆ ಮಾಡಿ ಅವಳಿಗೆ ನಮ್ಮ ಮನೆಗೆ ಚಿರು ಇಲ್ಲದಿರುವಾಗ ಬರಲು ಹೇಳಿದೆ. ಸೃಷ್ಟಿ ಬಂದವಳೇ, ಅಂಕಲ್ ನನ್ನನ್ನು ಕ್ಷಮಿಸಿಬಿಡಿ, ನಾನು ಆ ಜಾಹೀರಾತು ಮಾಡಿ ತಪ್ಪು ಮಾಡಿದೆ, ನನಗೆ ಚಿರು ಬೇಕು, ದಯವಿಟ್ಟು ಅವನಲ್ಲಿ ನನ್ನನ್ನು ಮನ್ನಿಸಲು ಹೇಳಿದಾಗ ನಾನು ಸೃಷ್ಟಿಯಲ್ಲಿ, ನೋಡಮ್ಮ ಸೃಷ್ಟಿ, ನೀನು ಕೆಲಸ ಮಾಡುವುದರಲ್ಲಿ ನಮಗೆ ಅಭ್ಯಂತರವಿಲ್ಲ, ಆದರೆ ನೀನು ಯಾವತ್ತಿಗೂ ಹಣಕ್ಕಾಗಿ ನಮಗೆ ಅಗೌರವ ತರುವ ಕೆಲಸ ಮಾಡಬಾರದು. ನಿನಗೆ ಹಣ ಬೇಕಾದರೆ ಚಿರುನಲ್ಲಿ ಕೇಳು, ಮಾಡಲಾಗಿ ಗೌರವಾರ್ಧ ಕೆಲಸಗಳನ್ನು ಮಾಡು. ನನ್ನ ಮಗ ನಿನ್ನಲ್ಲಿ ತನ್ನ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾನೆ, ಅವನ ಮನಸ್ಸಿಗೆ ನೋವುಂಟು ಮಾಡಬೇಡ ಎಂದು ತಾಕೀತು ಹೇಳಿ ಅವರಿಬ್ಬರನ್ನು ಒಂದು ಮಾಡಿದೆ. ಚಿರುನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು, thanks ಅಪ್ಪ, ನಿಮ್ಮಂತಹ ಅಪ್ಪನನ್ನು ಪಡೆಯಲು ನಾನು ಪುಣ್ಯ ಮಾಡಿದೆ ಎಂದು ಹೇಳಿದಾಗ ನನ್ನ ಹೃದಯ ತುಂಬಿ ಬಂತು. ಈ ಘಟನೆಯಾಗಿ ಸ್ವಲ್ಪವೇ ದಿನಗಳಲ್ಲಿ ಒಂದು ರಾತ್ರಿ ನಾವೆಲ್ಲರೂ ಮನೆಯಲ್ಲಿ ಇದ್ದಾಗ ಪೊಲೀಸ್ ಸ್ಟೇಷನ್ನಿಂದ ನಮಗೆ ಫೋನ್ ಬಂದಿತು. ಸೃಷ್ಟಿಯು ಯಾವುದೋ ಪಾರ್ಟಿಯಲ್ಲಿ ಕಂಠಪೂರ್ತಿ ಮದ್ಯಪಾನ ಮಾಡಿ ಯಾವುದೋ ಗಾಡಿಗೆ ತನ್ನ ಕಾರು ಚಲಾಯಿಸುತ್ತಾ ಡಿಕ್ಕಿ ಹೊಡೆದು ಪೊಲೀಸರ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಳು. ಚಿರುಗೆ ಆಘಾತವಾಗಿತ್ತು. ಅವನಿಗೆ ಇನ್ನೂ ಸಹಿಸಿಕೊಳ್ಳಲು ಆಗಲಿಲ್ಲ. ಅವನು ಅವಳನ್ನು ಪ್ರೀತಿಸಿದ ಕರ್ಮಕ್ಕೆ ಅವಳನ್ನು ಪೊಲೀಸ್ ಠಾಣೆಗೆ ಹೋಗಿ ಬಿಡಿಸಿಕೊಂಡು ಅವಳನ್ನು ಮನೆಗೆ ಬಿಟ್ಟು ಬಂದನು. ಅದೇ ಕೊನೆ ಅವನು ಸೃಷ್ಟಿಯನ್ನು ಭೇಟಿಯಾಗಿದ್ದು. ಆಮೇಲೆ ಸ್ವಲ್ಪ ದಿನದಲ್ಲಿ ಅವಳು ಯಾರಿಗೂ ಹೇಳದೆ ದೂರದ ಪ್ಯಾರಿಸ್ ದೇಶಕ್ಕೆ ಹಾರಿ ಹೋದಳು ಎಂದು ತಿಳಿಯಿತು. ಚಿರು ದಿನೇ ದಿನೇ ಸೃಷ್ಟಿಯ ಕೊರಗಿನಲ್ಲೇ ಇದ್ದನು. ಅವನಿಗೆ ಜಿಗುಪ್ಸೆ ಉಂಟಾಗಿತ್ತು. ಕೆಲಸಕ್ಕೂ ಹೋಗದೆ ಮನೆಯಲ್ಲಿ ತನ್ನ ಕೋಣೆಯಲ್ಲಿ ಬಂದಿಯಾಗಿ ಉಳಿದನು. ನಾವು ಎಷ್ಟೇ ತಿಳಿಸಿ ಹೇಳಿದರೂ ಪ್ರಯೋಜನವಾಗಲಿಲ್ಲ. ನನಗೆ ಅದೇ ನೋವಲ್ಲಿ ಲಘು ಹೃದಯಾಘಾತವಾದಾಗ ಚಿರು ಭಯದಿಂದ, ಅಪ್ಪ ನನ್ನನ್ನು ಬಿಟ್ಟು ಹೋಗಬೇಡಿ, ನಿಮಗೋಸ್ಕರ ನಾನು ಏನು ಮಾಡಲು ಸಿದ್ಧ ಎಂದು ಹೇಳಿದನು. ಆಗ ನಾನು, ಮಗು, ನಿನ್ನ ಸ್ಥಿತಿಯನ್ನು ನಮಗೆ ನೋಡಲಾಗುತ್ತಿಲ್ಲ. ನೀನು ಹಳೆಯದನ್ನೆಲ್ಲ ಮರೆತು ಮದುವೆಯಾಗಿ ಸುಖವಾಗಿರಬೇಕು. ನೀನು ಹೀಗೆ ಒಂಟಿಯಾಗಿ ಬದುಕುವುದು ನಮ್ಮ ಕೈಯಲ್ಲಿ ನೋಡಲಾಗುತ್ತಿಲ್ಲ ಎಂದು ಹೇಳಿದಾಗ ಚಿರು, ಸರಿಯಪ್ಪ, ನಿಮ್ಮಿಷ್ಟನೇ ನನ್ನಿಷ್ಟ, ನೀವು ಆರಿಸಿದ ಹುಡುಗಿಯನ್ನು ಮದುವೆಯಾಗುತ್ತೇನೆ ಎಂದು ನನಗೆ ಮಾತು ಕೊಟ್ಟಾಗ ನನಗೆ ನಿರಾಳವೆನಿಸಿತು. ನಾನು ಚಿರುಗೆ ಹುಡುಗಿ ನೋಡುತ್ತಿರುವಾಗಲೇ ನೀನು ನನ್ನ ಕಣ್ಣಿಗೆ ಬಿದ್ದಿದ್ದು ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.